ಮತ್ತೊಂದು ಪುಸ್ತಕ ಇದೆ ಸರ್, ನಮಗೆ ಒಂದು ಬಂಪರ್ ಬಹುಮಾನ ಸಿಕ್ಕಂತೆ ಖುಷಿ ಆಗ್ತಾ ಇದೆ. ಆ ಪುಸ್ತಕದ ಅನಾವರಣ ಈಗ ಆಗ್ತಾ ಇದೆ, ನೋಡೋಣ ಅದು ಯಾವ ಪುಸ್ತಕ ಅಂತ. ಬರ್ಲಿ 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 ಬರ್ಲಿ, ಚಪ್ಪಾಳೆ ನಿಲ್ಲಂಗಿಲ್ಲ. ವಾವ್, ಪುಸ್ತಕದ ಹೆಸರು You Are Born to Break and Bloom. ಎರಡೂ ಪುಸ್ತಕದ ಲೇಖಕ ಲೇಖಕರ ಬಗ್ಗೆ ನಾವು ಮಾತಾಡಲೇಬೇಕು. You Are Born to Break and Bloom ಈ ಒಂದು ಪುಸ್ತಕದ ಲೇಖಕರು ಇಲ್ಲಿದ್ದಾರೆ ನೋಡಿ, ನಮ್ಮ ಶೇಖರ್ ಅವರು, Shekhar Ganagaluru. You Are Born to Break and Bloom ಹೆಸರಲ್ಲೇ ಒಂದು ಅಗಾಧವಾದ ಶಕ್ತಿ ಇದೆ. ಆ ಶಕ್ತಿನ ತೋರಿಸ್ಕೊಟ್ಟಿರುವಂತಹ ಲೇಖಕರು ಯಾರು ಅಂದ್ರೆ ಮತ್ತಾರು ಅಲ್ಲ, ನಮ್ಮ ಶೇಖರ್ ಗಣಗಲೂರು ಅವರು. ಅದ್ಭುತವಾದಂತಹ ವಾಗ್ಮಿ, ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ಅಷ್ಟೇ ಚೆನ್ನಾಗಿ ಬರೀತಾರೆ, ಎಲ್ಲ ಒಂದು ಕ್ಷೇತ್ರದಲ್ಲೂ ತಮ್ಮದೇ ಆದಂತಹ ಛಾಪನ್ನ ಮೂಡಿಸಿದ್ದಾರೆ. ಇವತ್ತು ನಮಗೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ ಅದು ಈ ಪುಸ್ತಕ. ದಯವಿಟ್ಟು ಇದರ ಉಪಯೋಗವನ್ನ ಪ್ರತಿಯೊಬ್ರು ಕೂಡ ಪಡ್ಕೊಳ್ಳಿ ಅಂತ ಹೇಳ್ತಾ ಈಗ ಅವರ ಒಂದು ಹಿತನುಡಿಗಳನ್ನ ಕೇಳೋಣ. ಶೇಖರ್ ಸರ್, ದಯವಿಟ್ಟು ಬನ್ನಿ.
ಪುಸ್ತಕವನ್ನು ಬಿಡುಗಡೆ ಮಾಡಿದ ನನ್ನ ಪರಮ ಪೂಜ್ಯ ಗುರುಗಳಾದ ಪ್ರೊಫೆಸರ್ ರಮೇಶ್ ಸರ್, ನನ್ನ ಪ್ರೇರಕ ಶಕ್ತಿ ಮಾರ್ಗದರ್ಶಕರಾದಂತಹ ಶ್ರೀಯುತ ವಿಠ್ಠಲರಾವ್ ಸರ್, ಶ್ರೀಯುತ ಗೋಪಿನಾಥ್ ಸರ್. ಇಪ್ಪತ್ತೆರಡು ವರ್ಷಗಳ ಹಿಂದೆ ಸಣ್ಣದಾದ ಹಳ್ಳಿಯಿಂದ ನಗರದ ಕಡೆ ಮುಖ ಮಾಡಿ ಬಂದಂತಹ ಒಬ್ಬ ಗ್ರಾಮೀಣ ಭಾಗದ ವ್ಯಕ್ತಿ ಒಂದು ಗಿಡವಾಗಿದ್ದು ಮರವಾಗಿ ಬೆಳೆಯುವುದಕ್ಕೆ ಸಾಧ್ಯ ಎಂಬುದಕ್ಕೆ ಆ ವ್ಯಕ್ತಿಯನ್ನು ನಂಬಿದ ವ್ಯಕ್ತಿಗಳು ಬಹಳ ಮುಖ್ಯ. ಅಂತಹ ವ್ಯಕ್ತಿಗಳು ಶ್ರೀಯುತರು. ಇಂತಹ ಶ್ರೀಯುತರ ಹಸ್ತದಲ್ಲಿ ಈ ದಿನ ಈ ನನ್ನ ಒಂಬತ್ತನೇ ಪುಸ್ತಕ ಲೋಕಾರ್ಪಣೆಯಾಗುತ್ತಿರುವುದು ನನಗೆ ನನ್ನ ತಂದೆ ತಾಯಿಗಳು ಕೊಟ್ಟಂತಹ ಆಶೀರ್ವಾದ ಅಂತ ನಾನು ಭಾವಿಸ್ತೇನೆ. ನಿಮ್ಮೆಲ್ಲರ ಪರವಾಗಿ ತಂದೆ ತಾಯಿಗಳಿಗೆ ತಲೆಬಾಗಿ ನಮಸ್ಕರಿಸುತ್ತೇನೆ. ಗೆಳೆಯರೇ, ಈ ದಿನ ಪುಸ್ತಕ ಏಕೆ ಬೇಕು ಎಂಬುವ ಮಟ್ಟಕ್ಕೆ ನಮ್ಮ ಕೈಯಲ್ಲಿರುವ ಮೊಬೈಲ್ ನಮ್ಮನ್ನು ಹಾಳು ಮಾಡಿದೆ. ಆದರೆ ಒಂದು ವಿಚಾರ ನಾವು ಮರೆತಿದ್ದೇವೆ. ನಾವು ಈ ದಿನ ಯಾವ ಸಾಧನೆಯ ಸಾಧಕರ ಚೇರ್ನಲ್ಲಿದ್ದೀವೋ ಆ ಸಾಧನೆ ಬಂದಿದ್ದು ಪುಸ್ತಕಗಳಿಂದ.
ಒಂದನೇ ತರಗತಿಯಿಂದ ನಿಮ್ಮ ಸ್ನಾತಕೋತ್ತರ ಪದವಿಯವರೆಗೂ ನೀವು ನಂಬಿದಂತಹ ಪುಸ್ತಕಗಳೇ ನಿಮ್ಮನ್ನು ಈ ಮಟ್ಟಕ್ಕೆ ತಂದು ನಿಲ್ಲಿಸಿರುವುದು. ಆದರೆ ನಾವು ಹಣ ಅನ್ನುವ ಭೂತದ ಕೈಗೆ ಸಿಕ್ಕಿ, ಮೊಬೈಲ್ ಎಂಬುವ ಬಹುದೊಡ್ಡದಾದ ಭೂತಕ್ಕೆ ಸಿಕ್ಕಿ ಓದುವುದನ್ನೇ ಮರೆತಿದ್ದೇವೆ. ಈ ಪುಸ್ತಕ ಹುಟ್ಟಿದ್ದು ಅಂತಹ ಒಂದು ವಿಚಾರಧಾರೆಯಲ್ಲಿ. ಈ ಪುಸ್ತಕ ಏಕೆ? ಮಾನವ ಸಂಪನ್ಮೂಲ ಅಧಿಕಾರಿಯಾಗಿ ಹಲವಾರು ಜನರನ್ನು, ಕಾರ್ಮಿಕರನ್ನು, ವಿದ್ಯಾರ್ಥಿಗಳನ್ನು ನೋಡಿದಾಗ ಪ್ರತಿಯೊಬ್ಬ ವ್ಯಕ್ತಿ ವ್ಯಕ್ತಪಡಿಸುವ ವಿಚಾರ, ಸರ್ ನಾನು ಬೆಳೆಯುತ್ತಿಲ್ಲ. ಆ ಬೆಳೆಯುತ್ತಿಲ್ಲ ಎನ್ನುವುದಕ್ಕೆ ಮೂಲ ಯಾರು? ನಾನೇ. ಆ ನನ್ನಲ್ಲಿರುವ ಶಕ್ತಿಯನ್ನು ಗುರುತಿಸುವ ವ್ಯಕ್ತಿ ನಾನಾದಾಗ ನನ್ನಲ್ಲಿರುವ ಆತ್ಮ ಅನಿಕೇತನವಾಗಿ ಆಯಸ್ಕಾಂತದ ಬಲ ಪಡೆದು ಸೂರ್ಯನಂತೆ ಪ್ರಜ್ವಲಿಸಿ ಚಂದ್ರನಂತೆ ಪ್ರಶಾಂತವಾಗಿ ಸಾಧನೆ ಮಾಡುವುದಕ್ಕೆ ಸಾಧ್ಯ. ಈ ಒಂದು ಪುಸ್ತಕ ಯಾವ ವ್ಯಕ್ತಿ ತನ್ನನ್ನು ತಾನು ನಿರಂತರವಾಗಿ ನಿಯಮಿತವಾಗಿ ಪ್ರಶ್ನಿಸುತ್ತಾ, ನಿರಂತರವಾಗಿ ನಿಯಮಿತವಾಗಿ ಪ್ರಶ್ನಿಸುತ್ತಾ, ವಿಮರ್ಶಿಸುತ್ತಾ, ಪ್ರಚೋದಿಸುತ್ತಾ, ಬೋಧಿಸುತ್ತಾ ಮುನ್ನಡೆಸಿಕೊಂಡು ಕೊಳ್ಳುವುದಕ್ಕೆ ಸಾಧ್ಯವಾಗುತ್ತೋ ಅಂತಹ ವ್ಯಕ್ತಿಗಳಿಗೆ ಈ ಪುಸ್ತಕ. ಈ ಪುಸ್ತಕದಲ್ಲಿ ಸುಮಾರು ಇಪ್ಪತ್ತ ಏಳು ಅಧ್ಯಾಯಗಳು. ಪ್ರತಿಯೊಂದು ಅಧ್ಯಾಯದಲ್ಲಿ ನಾವು ಬೆಳೆಯುವುದಕ್ಕೆ ಬೇಕಾದಂತಹ ವಿಚಾರ, ಆ ವಿಚಾರದ ನಂತರ ನೀವು ಯಾವ ಮಟ್ಟದಲ್ಲಿ ಈ ದಿನ ಆ ಒಂದು ಕೌಶಲ್ಯದಲ್ಲಿ ಇದ್ದೀರಿ ಎಂಬುದನ್ನು ಮಾಪನ ಮಾಡುವುದಕ್ಕೆ ಒಂದು ಮಾಪನ ಟೂಲ್, ಇವ್ಯಾಲ್ಯೂಯೇಷನ್ ಟೂಲ್. ಮಾಪನ ಮಾಡಿದ ನಂತರ ನಿಮ್ಮ ಒಂದು ಸಂಖ್ಯೆಯ ಆಧಾರದ ಮೇಲೆ ನಿಮ್ಮ ಒಂದು ಮಟ್ಟ, ಆ ಮಟ್ಟ ತಿಳಿದ ಮೇಲೆ ನಾನು ಯಾವ ರೀತಿಯಲ್ಲಿ ಈ ಮಟ್ಟವನ್ನು ಹೆಚ್ಚಿಸಿಕೊಳ್ಳಬೇಕು ಎಂಬುದಕ್ಕೆ ಕೆಲವು ಮುಖ್ಯ ಅಂಶಗಳು: ಓದು, ಮಾಪನ ಮತ್ತು ಅರ್ಥೈಸಿಕೊಳ್ಳುವುದು, ಮತ್ತು ದಾರಿದೀಪ. ಈ ಒಂದು ಸಿದ್ಧಾಂತದ ಮೇಲೆ ಈ ಪುಸ್ತಕ ಬಿಡುಗಡೆಯಾಗ್ತಿದೆ. ತಾವು ದಯವಿಟ್ಟು ನಾನು ಬರೆದಿದ್ದೀನಿ ಅಂತ ಈ ಪುಸ್ತಕ ಕೊಳ್ಳಬೇಡಿ. ನಿಮ್ಮಲ್ಲಿ ಒಬ್ಬನಾದ ವ್ಯಕ್ತಿ ಈ ಪುಸ್ತಕ ನಿಮಗೆ ಉಡುಗೊರೆಯಾಗಿ ಕೊಡ್ತಿದ್ದಾರೆ ಅಂತ ದಯವಿಟ್ಟು ತೆಗೆದುಕೊಳ್ಳಿ. ತೆಗೆದುಕೊಂಡು ದಿನಕ್ಕೆ ಕೇವಲ ಒಂದು ಅಧ್ಯಾಯ ಮಾತ್ರ ಓದಿ. ಆ ಅಧ್ಯಾಯ ಓದಿದ ನಂತರ ನಿಮ್ಮಲ್ಲಿ ಆಗುವ ಬದಲಾವಣೆಗೆ ನಾನೇ ಸಾಕ್ಷಿ. ಆ ಸಾಕ್ಷಿ ನಿಮ್ಮ ಸಾಧನೆಯ ಒಂದು ಆಧಾರ ಸ್ತಂಭವಾಗಲಿ ಅಂತ ಕೇಳಿಕೊಳ್ಳುತ್ತಾ, ಈ ಒಂದು ಪುಸ್ತಕಕ್ಕೆ ಪ್ರೇರಣೆ ಕೊಟ್ಟಂತಹ ಶ್ರೀಯುತ ರಮೇಶ್, ನಮ್ಮ ನಿರಾತಕ ಸಂಸ್ಥೆಯ ಮಾಲೀಕರು, ಹಾಗೂ ನನ್ನ ಪ್ರೀತಿಯ ಬೆಂಗಳೂರು ವಿಶ್ವವಿದ್ಯಾಲಯದ ಪ್ರತಿಯೊಂದು ಮರ ಗಿಡಗೂ ನಾನು ಚಿರಋಣಿ. ಹಾಗೆ ನನ್ನ ಹಿರಿಯರಿಗೆ ತಲೆಬಾಗಿ ನಮಿಸುತ್ತಾ ಈ ಮಾತುಗಳನ್ನು ಆಡಲು ಅವಕಾಶ ಕೊಟ್ಟಂತಹ ಮುದ್ದು ಮೀನಾಗೆ ಮತ್ತೊಮ್ಮೆ ಸ್ವಾಗತ. ಧನ್ಯವಾದಗಳು.
ಶೇಖರ್ ಸರ್ ಹೇಳ್ಬಿಟ್ಟಿದ್ದಾರೆ ಯಾರಿಗೆ ಈ ಪುಸ್ತಕ ಅಂತ. ಅಂದ್ರೆ ನಮ್ಮನ್ನ ನಾವು ಪ್ರಶ್ನೆ ಮಾಡ್ಕೊಳ್ಳೋದಕ್ಕೆ, ನಮ್ಮನ್ನ ನಾವು ಸಾಧನೆ ಹತ್ರ ಪ್ರಚೋದನೆ ಮಾಡ್ಕೊಳ್ಳೋದಕ್ಕೆ. ನೋಡ್ರಪ್ಪ, ಯೋಚನೆ ಮಾಡಿ, ನಾವೆಲ್ಲ ಹುಟ್ಟಿರೋದು ಯಾಕೆ? ಏನಾದರೂ ಸಾಧನೆ ಮಾಡಿ ಹೋಗೋದಕ್ಕೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಪುಸ್ತಕ ಅಗತ್ಯ ಇದೆ, ದಯವಿಟ್ಟು ಬಳಸಿ ಅಂತ ಹೇಳ್ತಾ.